ಆಡಿಯೋ ವಿಡಿಯೋ ಕ್ಲಿಯರ್ ಇದೆಯಲ್ಲ? ಓಕೆ, ಆಡಿಯೋ ವಿಡಿಯೋ ಕ್ಲಿಯರ್ ಇತ್ತಂದ್ರ ತಮ್ಮ ಕೊಡ್ರಿ. ಕ್ಲಿಯರ್ ಇದೆ ನೋಡಿ. ಓಕೆ, ಕ್ಲಿಯರ್ ಇದೆ ನೋಡಿ. ಓಕೆ, ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ಮುಖ್ಯವಾಗಿ ಸಮಾಜ ವಿಜ್ಞಾನದ ಬೇರೆ ಬೇರೆ ಎಕ್ಸಾಮ್ ಒಳಗಾಗಿರ್ತಕ್ಕಂಥ ಕೆಲವೊಂದಷ್ಟು ಕ್ವಶನ್ಸ್ಗಳ ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ. ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತರಗತಿ ಇದಾಗಿರ್ತದೆ ಅಂತಕ್ಕಂಥ ವಿಚಾರಗಳು. ಓಕೆ, ಅದಕ್ಕಿಂತ ಮುಂಚೆ ನನ್ನ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ. ನನ್ನ ಹೆಸರು ಈರಣ್ಣ ಎನ್ ದಾಸ್ತಿಕೊಪ್ಪ. ಕಳೆದ 3-4 ವರ್ಷಗಳಿಂದ ವಿವಿಧ ಆನ್ಲೈನ್ ಕಲಿಕಾ ವೇದಿಕೆಯೊಳಗ ಹಿಸ್ಟ್ರಿ, ಜಿಯೋಗ್ರಫಿ, ಪೊಲಿಟಿ, ಎಕನಾಮಿಕ್ಸ್ ಜೊತೆಗೆ ಮೆಂಟಲ್ ಅಬಿಲಿಟಿ ಅಂತಕ್ಕಂಥ ವಿಷಯವನ್ನ ಬೋಧಿಸ್ತಾ ಬರ್ತಾ ಇದ್ದೀನಿ. ಜೊತೆಗೆ ಈ ಸ್ಪರ್ಧಾ ಕನಸಿನೊಳಗ ವಿಶೇಷ ರೀತಿ ಒಳಗ ಕೂಡ ನಿಮ್ಗೆ ಏನಾಗ್ತಾ ಇದಾವ ಅಂತಂದ್ರೆ, ಇನ್ನುವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂಥ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಕೂಡಲೇ ಡೌನ್ಲೋಡ್ ಮಾಡ್ಕೊಳ್ರಿ. ಅಲ್ಲಿರ್ತಕ್ಕಂಥ ಕೆಲವೊಂದಷ್ಟು ಪ್ರೀ ಕ್ಲಾಸ್ಗಳು ನಿಮ್ಗೆ ಲಭ್ಯ ಆಗ್ತವೆ, ನೋಟ್ಸ್ಗಳು ಲಭ್ಯ ಆಗ್ತವೆ, ಜೊತೆಗೆ ಪ್ಲಸ್ ಕ್ಲಾಸ್ಗಳು ಕೂಡ ನಿಮ್ಗೆ ಲಭ್ಯ ಆಗ್ತವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡಾಕತ್ತೀನಿ. ಇನ್ನೊಂದು ವಿಚಾರ ಏನ್ ಬೇಕಂತಂದ್ರೆ, ಈ ಸ್ಪರ್ಧಾ ಕನಸು ಅಂತಕ್ಕಂಥ ಆ್ಯಪಿನೊಳಗ ಕೆಲವೊಂದಷ್ಟು ಆನ್ಲೈನ್ಗೆ ಸಂಬಂಧಪಟ್ಟಂಗ ಅಥವಾ TET ಸಂಬಂಧಪಟ್ಟಂಗ ಕೆಲವೊಂದಷ್ಟು ವಿಶೇಷ ಕೋರ್ಸ್ಗಳು ಲಭ್ಯ ಆಗಿದಾವ. ಕೇವಲ 1499 ರೂಪಾಯಿ ತುಂಬುವುದರ ಮೂಲಕ ಗಣಿತ ಮತ್ತು ವಿಜ್ಞಾನ ಕೋರ್ಸ್ ಅನ್ನ ಪಡಿತೀರಿ. ಅದರ ಜೊತೆಗೆ ಸಮಾಜ ವಿಜ್ಞಾನ ಎರಡನೇ ಪತ್ರಿಕೆ 1499 ರೂಪಾಯಿ ಪಡೆಯುವುದರ ಮೂಲಕ ಪಡಿತೀರಿ. ಅದರ ಜೊತೆಗೆ TET ಸಂಬಂಧಪಟ್ಟಂಗೆ ಫಸ್ಟ್ ಪೇಪರ್ ಮತ್ತೆ ಸೆಕೆಂಡ್ ಪೇಪರ್ ಎರಡೂ ಬೇಕಂತಂದ್ರೆ ಕೇವಲ ಅತ್ಯಂತ ಕಡಿಮೆ ಬೆಲೆ ಅಂದ್ರೆ 1999 ರೂಪಾಯಿ ಪೇ ಮಾಡೋದ್ರ ಮೂಲಕ ಈ ಕ್ಲಾಸ್ ಅನ್ನ ಜಾಯಿನ್ ಆಗ್ರಿ. ಅದರ ಜೊತೆಗೆ PSTR batch ಕೂಡ ನಿಮ್ಗೆ ಲಭ್ಯದ. ನಿಮ್ಗೆ ಏನಾದ್ರೂ ಕೂಡ ಕೋರ್ಸ್ ಬಗ್ಗೆ ಏನಾದ್ರು ಡೌಟ್ ಇತ್ತಂದ್ರೆ ಈ ನಂಬರ್ಗೆ 9845949302 02 ಅಂತಕ್ಕಂಥ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ನೀವು ಏನ್ ಮಾಡ್ಬೇಕಂತಂದ್ರೆ ನಿಮ್ಮ ಡೌಟ್ಗಳಿಗೆಲ್ಲ ಪರಿಹರಿಸಿಕೊಟ್ರೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ಏನಾಗಿದೆ ಅಂತ ಕೇಳಿದ್ರೆ, ಮುಖ್ಯವಾಗಿ ಮೆಹಿಂಜೋದಾರೋ ಎಂಬ ಪದದ ಅರ್ಥವೇನು ಅಂತ ಕ್ವಶನ್ ಆಗಿದೆ. ನಮಸ್ತೆ ನಮಸ್ತೆ, ಯಾರೆಲ್ಲ ಕ್ಲಾಸ್ ಜಾಯಿನ್ ಆಗಿದ್ದೀರಲ್ಲ ಆಗ್ತಾ ಇದೆ ಎಲ್ಲರೂ ಕೂಡ welcome to the class. Okay, ಮುಂದೆ ಆ್ಯಪ್ನಲ್ಲೂ ಕೂಡ ಕ್ಲಾಸ್ ತಗೊಳ್ತೀನಿ. ಓಕೆ, ಆ್ಯಪಲ್ಲಿ ಇಲ್ಲ ಈಗ ಯೂಟ್ಯೂಬ್ ಅಲ್ಲಿ ಮಾತ್ರ ಇದೆ. ಮುಂದೆ ನಾನು ಆ್ಯಪಲ್ಲಿ ಕೂಡ ತಗೊಳ್ತೀನಿ ರೀ. ಫ್ರೀ. ಬದುಕಿರುವರ ದಿಬ್ಬ, ಏರುವರ ದಿಬ್ಬ, ಶ್ರೇಷ್ಠರ ದಿಬ್ಬ, ಸತ್ತವರ ದಿಬ್ಬ ಅಂತ ಕರೀತಾರೆ. ಓಕೆ, ಮೆಹಿಂಜೋದಾರೋ ಪದದ ಅರ್ಥವೇನು ಅಂತ ಕೇಳ್ಯಾರ. ಚಂದ ಕ್ವಶನ್ ಆಗಿದೆ. ಮೆಹಿಂಜೋದಾರೋ ಪದದ ಅರ್ಥ ಏನಂತ ಕೇಳಿದ್ರ ಮುಖ್ಯವಾಗಿ ಇದನ್ನ ಸತ್ತವರ ದಿಬ್ಬ ಅಂತ ಕರೀತಾರೆ. ಸಿಂಧ ಭಾಷೆಯೊಳಗ, ಯಾವ ಭಾಷೆಯೊಳಗ ಅಂದ್ರೆ ಸಿಂಧ ಭಾಷೆಯೊಳಗ ಈ ಒಂದು ಮೆಹಿಂಜೋದಾರೋ ಅಂತಕ್ಕಂಥ ಪದವನ್ನ ಏನಂತ ಕರೀತಾರೆ ಅಂದ್ರೆ ಸತ್ತವರ ದಿಬ್ಬ ಅಥವಾ ಮಡಿದವರ ದಿಬ್ಬ ಅಂತ ಕರೀತಾರೆ. ಸರ್, ಇದು ಬರೋದು ಎಲ್ಲಿ? ಮೆಹಿಂಜೋದಾರೋ ಬರೋದು ಎಲ್ಲಿ ಅಂತಂದ್ರೆ ಪಾಕಿಸ್ತಾನದೊಳಗ ಲಾರ್ಖಾನ್ ಜಿಲ್ಲೆ ಒಳಗ ಕಂಡು ಬರ್ತದೆ. ಇದು ಪಾಕಿಸ್ತಾನದ ಈ ಲಾರ್ಖಾನ್ ಜಿಲ್ಲೆ ಒಳಗ ಕಂಡು ಬರ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ನಗರ ಅಂತ ಕೇಳಿದ್ರೆ ಈ ಮೆಹಿಂಜೋದಾರೋ ಅಂತಕ್ಕಂಥ ಪಟ್ಟಣ ಕಂಡು ಬರ್ತದೆ. ಒಂದು ವಿಷಯ ಗೊತ್ತಾ ನಿಮಗೆ? 1922ರೊಳಗ, ಯಾವಾಗ 1922ರೊಳಗ RD Banerjee ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಸಂಶೋಧಕ ಈ ಮೆಹಿಂಜೋದಾರೋ ಅಂತಕ್ಕಂಥ ನಗರವನ್ನ ನಿವೇಶನವನ್ನ ಪತ್ತೆ ಹಚ್ಚಿದ್ದ ಅಂತಕ್ಕಂಥ ಪುರಾವೆಗಳು ಸಿಗ್ತಾವ ನಮಗೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ 1922ರೊಳಗ RD Banerjee ಅಂತಕ್ಕಂಥ ವ್ಯಕ್ತಿ ಈ ಮೆಹಿಂಜೋದಾರೋ ಅಂತಕ್ಕಂಥ ಪಟ್ಟಣವನ್ನ ಪತ್ತೆ ಹಚ್ಚಿದ್ದ. ಆದ್ರೆ ಇಲ್ಲಿ ಏನೆಲ್ಲಾ ಸಂಶೋಧನೆಗಳಾಗ್ತವೆ, ಮೆಹಿಂಜೋದಾರೋ ಅಂತಕ್ಕಂಥ ಪಟ್ಟಣದೊಳಗ ಯಾವೆಲ್ಲ ಸಂಶೋಧನೆಗಳಾಗ್ತವ ಅಂತ ಕೇಳಿದ್ರೆ ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈಜುಕೊಳ ಪತ್ತೆ ಆಗದ, ಈಜುಕೊಳ ಸಾರ್ವಜನಿಕ ಈಜುಕೊಳ ಪತ್ತೆ ಆಗದ, ಗಡ್ಡಧಾರಿ ಮನುಷ್ಯನ ಚಿತ್ರ ಸಿಕ್ಕದ. ಗಡ್ಡಧಾರಿ ಮನುಷ್ಯನ ಚಿತ್ರ ಎಲ್ಲಿ ಸಿಕ್ಕದ ಅಂದ್ರೆ ಇದೇ ಮೆಹೆಂಜೋದಾರದೊಳಗ ಸಿಕ್ಕದ. ಜೊತೆಗೆ ಕಂಚಿನ ಎಮ್ಮೆ ಪ್ರತಿಮೆ ಸಿಕ್ಕದ ನೋಡಿ, ಕಂಚಿನ ಎಮ್ಮೆ, ಕಂಚಿನ ಮೂರ್ತಿ, ಕಂಚಿನ ಎಮ್ಮೆ ಪ್ರತಿಮೆಗಳು ಸಿಕ್ಕಿದಾವೆ. ಅದರ ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಟಗರಿನ ಮೂರ್ತಿಗಳು ಕೂಡ, ಟಗರಿನ ಚಿತ್ರ, ಟಗರಿನ ಪಳಿಯುಳಿಕೆ ಕೂಡ ಎಲ್ಲಿ ಸಿಕ್ಕಿದಾವ ಅಂದ್ರೆ ಈ ಮೆಹಿಂಜೋದಾರೋ ಅಂತಕ್ಕಂಥ ಪಟ್ಟಣದಲ್ಲಿ ಸಿಕ್ಕಿದಾವ. ಒಂದ್ ವಿಚಾರ ಗೊತ್ತಾ ನಿಮ್ಗೆ? ಒಂದ್ ವಿಚಾರ ಏನ್ ಗೊತ್ತಾ? ಈ ಮೆಹಿಂಜೋದಾರೋ 7 ಬಾರಿ, ಎಷ್ಟು ಬಾರಿ? 7 ಬಾರಿ ಪ್ರವಾಹಕ್ಕೆ ಒಳಗಾಗಿರ್ತಕ್ಕಂಥ ಒಂದು ನಗರ ಅಂತ ಕರೀತಾರೆ. 7 ಬಾರಿ ಪ್ರವಾಹಕ್ಕೆ ಒಳಗಾಗಿರ್ತಕ್ಕಂಥ ನಗರ ಅಂತೇಳಿ ಇದನ್ನ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಡಿ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಇನ್ನೊಂದು ವಿಚಾರ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ನಿಮಗೆ. 1921ರೊಳಗ ದಯಾರಾಮ್ ಸಹಾನಿ ಹರಪ್ಪ ನಗರವನ್ನು ಸಂಶೋಧನೆ ಮಾಡ್ತಾನೆ. 1921ರೊಳಗ ದಯಾರಾಮ್ ಸಹಾನಿ ಅಂತಕ್ಕಂಥ ವ್ಯಕ್ತಿ ಈ ಹರಪ್ಪ ನಗರವನ್ನ ಸಂಶೋಧನೆ ಮಾಡಿದ್ದ ಅಂತ ನೋಡ್ತೀವಿ ನಾವು. ಓಕೆ, ಅದು 1921ರೊಳಗ್ರಿ, ಇದು 1922ರೊಳಗ. ಓಕೆ, ಕನ್ಫ್ಯೂಸ್ ಆಗ್ಬಹುದು, ಸ್ವಲ್ಪ ನೋಡ್ರಿ ನೀಟಾಗ.
ನೆಕ್ಸ್ಟ್ ಕ್ವಶನ್ ಏನಾಗಿದೆ ಅಂದ್ರೆ, ಈ ಕ್ರೆಡಿಟ್ ಕಾರ್ಡ್ ಯಾವ ಹಣಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ ಆಗಿದೆ. ಈ ಕ್ರೆಡಿಟ್ ಕಾರ್ಡ್ ಅಂತಕ್ಕಂಥದ್ದು ಯಾವ ಹಣಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ ಆಗಿದೆ. ಬ್ಯಾಂಕ್ ಹಣ, ಕಾಗದದ ಹಣ, ಸಾಲದ ಹಣ, ಯಾವುದು ಅಲ್ಲ. ಈ ಕ್ರೆಡಿಟ್ ಕಾರ್ಡ್ ಅಂತಕ್ಕಂಥದ್ದು ಯಾವ ಹಣಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದಾರ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡಕತ್ತೀರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ವಿಚಾರಗಳನ್ನ ನೋಡಿದ್ರೆ ಈ ಕ್ರೆಡಿಟ್ ಕಾರ್ಡ್ ಅಂತಕ್ಕಂಥದ್ದು ಮುಖ್ಯವಾಗಿ ಯಾವ ಹಣ ಅಂತ ಕೇಳಿದ್ರೆ ಇದು ಬ್ಯಾಂಕ್ ಹಣ. ಇದು ನಾವು ಇತ್ತೀಚೆಗೆ ಅಪ್ಡೇಟ್ ಮಾಡಿದಂಗ ಬ್ಯಾಂಕಿನೊಳಗೆ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಇತ್ತೀಚೆಗೆ ಹೆಂಗ ಜನರೇಷನ್ ಫೇಡ್ ಆಗ್ತದ ಅಥವಾ ಹೆಂಗ ಇದಾಗ್ತದಲ್ಲ, ಹಂಗೆ ಹಲವಾರು ರೀತಿ ಒಳಗೆ ಬ್ಯಾಂಕಿನೊಳಗೆ ಅದರದೇ ಆಗಿರ್ತಕ್ಕಂಥ ಮಾರ್ಪಾಡುಗಳನ್ನ ನೋಡ್ಕೊಂತ ಬರ್ತಾ ಇದ್ದೀವಿ, ಮಾರ್ಪಾಡುಗಳನ್ನ ನೋಡ್ಕೊಂತ ಬರ್ತೀವಿ. ಬ್ಯಾಂಕ್ ಹಣ ಅಂತ ಕ್ರೆಡಿಟ್ ಕಾರ್ಡ್ ಅಂತ ಕರಿತೀವಿ. ಹಣದೊಳಗ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಅಂತ ನೋಡ್ತೀವಿ. ಬ್ಯಾಂಕ್ ಒಂದು ಹಣದ ಎಷ್ಟು ಅಕೌಂಟ್ ನಾಗ ಇತ್ತಂದ್ರೆ ನಾವು ಹಣವನ್ನ ತೆಗಿಯಾಕ ಡೆಬಿಟ್, ಹಣವನ್ನ ತುಂಬಿ ಪ್ರೀಮಿಯಂ ಮಾದರಿ ಒಳಗ, ಸಾಲದ ರೂಪದೊಳಗ ಅಥವಾ ಅಲ್ಲೇ ಇಟ್ಟುಕೊಂಡು ತಮಗೆ ಖರ್ಚು ಮಾಡಾಕ ಕ್ರೆಡಿಟ್ ಕಾರ್ಡ್ ಅನ್ನ ಯೂಸ್ ಮಾಡ್ಕೊಂಡು ಒಂದು ವಿಶೇಷ ರೀತಿ ಒಳಗ ಪ್ರವೃತ್ತಿ ಅಂತ ಕರೀತಾರೆ. ಇದು ಕೂಡ ಎಕ್ಸಾಮ್ ಕ್ವಶನ್ ಆಗ್ತದೆ ಅಂತಕ್ಕಂಥ ವಿಚಾರಗಳು ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಈ ಕೆಳಗಿನ ಯಾವ ಸುಲ್ತಾನ ತನ್ನ ಕೋಟೆಯ ಸುತ್ತಲೂ ಗೋಪಾಲಗಿರಿ ಕೋಟೆಯನ್ನ ನಿರ್ಮಾಣ ಮಾಡಿದ ಅಂತ ಕ್ವಶನ್ ಆಗಿದೆ. ಫಿರೋಜ್ ಶಾ ತುಗ್ಲಕ್, ಅಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಗ್ಲಕ್, ಬಲ್ಬನ್. ಈ ಕೆಳಗಿನ ಯಾವ ಸುಲ್ತಾನ ತನ್ನ ಕೋಟೆಯ ಸುತ್ತಲೂ ನೋಡಿ, ತನ್ನ ಕೋಟೆಯ ಸುತ್ತಲೂ ಈ ಗೋಪಾಲಗಿರಿ ಅಂತಕ್ಕಂಥ ಕೋಟೆಯನ್ನು ನಿರ್ಮಾಣ ಮಾಡಿದ ಅಂತ ಕೇಳ್ಯಾರ. ಆನ್ಸರ್ ಮಾಡಿ. Firoz Shah Tughlaq, Alauddin Khilji, Muhammad bin Tughlaq, Balban. Very good, correct answer ಮಾಡಕತ್ತೀರಿ. ಇಲ್ಲಿ ಯಾವ್ದು ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದೆ ಸರ್ ಅಂತ ಕೇಳಿದ್ರೆ ಆಪ್ಷನ್ಸ್ ಡಿ ಅನ್ನೋದು ಏನಾಗ್ತದೆ ಅಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಬಲ್ಬನ್ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಬಲ್ಬನ ನೀತಿ ಹೆಂಗಿತ್ತಂದ್ರೆ ಉಕ್ಕಿನ ಮತ್ತು ನೀತಿ ಇತ್ತು. ಉಕ್ಕಿನ ಮತ್ತು ಕಬ್ಬಿಣ ನೀತಿ ಯಾರು ಅನುಸರಣೆ ಮಾಡಿದ್ರ ಅಂದ್ರೆ ಬಲ್ಬನ್ ಅನುಸರಣೆ ಮಾಡಿದ್ದ. ಈತನ ಕಾಲದೊಳಗ ಮುಂಗೋಲಿಯರ ದಾಳಿ ಆಗ್ತದ. ಮುಂಗೋಲಿಯರ ದಾಳಿಯನ್ನ ತಪ್ಪಿಸುವ ಸಲುವಾಗಿ ತನ್ನ ಕೋಟೆಯ ಸುತ್ತಲೂ ಏನ್ ಮಾಡಿದ್ದ ಅಂತ ಕೇಳಿದ್ರೆ ಈ ಗೋಪಾಲಗಿರಿ ಕೋಟೆಯನ್ನ ನಿರ್ಮಾಣ ಮಾಡಿದ್ದ ಈತ. ಜೊತೆಗೆ ಇರಾನಿನ ದೈವ ಸಿದ್ಧಾಂತವಾಗಿರ್ತಕ್ಕಂಥ ಸಿದ್ಧ ಮತ್ತು ಪೈಬೋಸ್ ಪದ್ಧತಿಯನ್ನ ಜಾರಿಗೆ ತಂದಿರ್ತಾನ ಈತ. ಇರಾನಿನಿಂದ ಎರವಲು ತಗೊಂಡ್ಬಂದಿರ್ತಾನ ತನ್ನ ಇರಾನಿನ ದೈವ ಸಿದ್ಧಾಂತವಾಗಿರ್ತಕ್ಕಂಥ ಸಿದ್ಧ ಅಂದ್ರೆ ರಾಜನನ್ನ ಕಂಡ ತಕ್ಷಣ ನಮಸ್ಕಾರ ಮಾಡ್ತಕ್ಕಂಥ ಸಿದ್ಧ ಅಂತ ಕರೆದ್ರೆ, ಪೈಬೋಸ್ ಅಂದ್ರೆ ರಾಜನ ಪಾದಗಳನ್ನ ಚುಂಬಿಸುವ, ರಾಜನ ಪಾದಗಳನ್ನ ಚುಂಬಿಸುವ ಅಂತಕ್ಕಂಥ ಪ್ರಕ್ರಿಯೆ ಏನಂತ ಕರೀತಾರ? ಪೈಬೋಸ್ ಅಂತ ಕರೀತಾರ. ಇವೆರಡು ಪದ್ಧತಿಗಳ ಎಲ್ಲಿಂದ ತಂದಿದ್ದ ಅಂತ ಕೇಳಿದ್ರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಲ್ಲಿಂದ ತಂದಿದ್ದ? ಇರಾನ್ ದೇಶದಿಂದ ಎರವಲು ತಗೊಂಡಿದ್ದ ಅಂತ ಓದ್ತೀವಿ. ಆದ್ರೆ ಇನ್ನೊಂದು ವಿಷಯ ಗೊತ್ತಾ, ಈ ಬಲ್ಬನ್ ಏನ್ ಮಾಡಿದ್ದ ಅಂದ್ರೆ 40 ಸರ್ದಾರ ಒಕ್ಕೂಟ ಈಗಾಗಲೇ ಈಗಾಗಲೇ ಜಾರಿಗೆ ತಂದಿರತಕ್ಕಂತ ಇಲ್ತುಮೇಶ್ ಜಾರಿಗೆ ತಂದಿರತಕ್ಕಂತ 40ರ ಸರ್ದಾರ ಒಕ್ಕೂಟವಾಗಿರ್ತಕ್ಕಂತ ಈ ಚಹಲ್ಗಾನಿ ಒಕ್ಕೂಟವನ್ನ ರದ್ದು ಮಾಡಿರ್ತಕ್ಕಂಥ ವ್ಯಕ್ತಿನೂ ಕೂಡ ಯಾರಂದ್ರೆ ಬಲ್ಬನ್ನ. ಒಂದು ವಿಷಯ ಹೇಳ್ಬೇಕಂದ್ರೆ ಈತ ಅದೇ ಸರ್ದಾರ ಒಕ್ಕೂಟದಿಂದ ಏನ್ ಮಾಡಿದ್ದ ಅಂತಂದ್ರೆ ಆಡಳಿತಕ್ಕೆ ಬಂದಿರ್ತಾನೆ. ಆದ್ರೆ ಕೊನೆಗೆ ಅದೇ 40 ಸರ್ದಾರ ಒಕ್ಕೂಟವಾಗಿರ್ತಕ್ಕಂತ ಆ ಚಹಲ್ಗಾನಿ ಒಕ್ಕೂಟವನ್ನ ರದ್ದು ಮಾಡಿರ್ತಕ್ಕಂಥ ವ್ಯಕ್ತಿನೂ ಕೂಡ ಯಾರಾಗಿದ್ರು ಅಂದ್ರೆ ಬಲ್ಬನ್ ಆಗಿದ್ದ. ತನ್ನ ಸಾಮ್ರಾಜ್ಯದ ಸಂಪತ್ತನ್ನ, ತನ್ನ ಸಾಮ್ರಾಜ್ಯದ ಎಷ್ಟು ಸಂಪತ್ತನ್ನ ಗಳಿಸಿದೀನಿ, ಎಷ್ಟು ಇದನ್ನ ಗಳಿಸಿದೀನಿ ಅಂತ ತೋರ್ಪಡ್ಸಾಕ ಒಂದು ಉತ್ಸವವನ್ನ ಆರಂಭ ಮಾಡ್ತಾನೆ, ಒಂದು ಜಾತ್ರೆಯನ್ನ ಆರಂಭ ಮಾಡ್ತಾನೆ. ಅದನ್ನೇ ನಾವ್ ಏನಂತ ಕರಿತೀವಿ ಅಂದ್ರೆ ನವರೋಜ್ ಉತ್ಸವ ಅಂತ ಕರಿತೀವಿ. ಸರ್, ನವರೋಜ್ ಉತ್ಸವ ಏನ್ ಹೇಳ್ತದೆ? ತನ್ನ ಸಾಮ್ರಾಜ್ಯದ ಸಂಪತ್ತನ್ನೆಲ್ಲ ಪ್ರದರ್ಶನ ಮಾಡ್ತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂತ ಒಂದು ಜಾತ್ರೆಯನ್ನ ಆರಂಭ ಮಾಡಿದಂತ ಕೀರ್ತಿ ಯಾರಿಗೆ ಸಲ್ತಂದ್ರೆ ಇದೇ ಬಲ್ಬನ್ಗೆ ಸಲ್ತದೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ ಅಂತಕ್ಕಂಥದ್ದು. ಓಕೆ, ಇದಿಷ್ಟು ಇದು ಸಂಬಂಧಪಟ್ಟಂಗಿರ್ತಕ್ಕಂಥ ಮಾಹಿತಿಗಳು ನೋಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಏನಾಗಿದೆ, ಯಾವ ನಗರವನ್ನ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗ್ತದಂತ ಕ್ವಶನ್ ಆಗಿದೆ. ಓಕೆ, ಕಲ್ಕತ್ತಾ, ಕಾನ್ಪುರ್, ನಾಗ್ಪುರ್, ಮುಂಬೈ. ಆನ್ಸರ್ ಮಾಡ್ಕೊಂತ ಹೋಗ್ರಿ. ಯಾವ ನಗರವನ್ನ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗ್ತದಂತ ಕ್ವಶನ್ ಆಗಿದೆ. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಲೈಕ್ ಕ್ವಶನ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಕ್ಲಿಯರ್ ಇದೆ ನೋಡಿ. ಯಾವ ನಗರವನ್ನ ಭಾರತ ಮ್ಯಾಂಚೆಸ್ಟರ್ ಅಂತ ಕರೀತಾರ ಅಂತ ಕ್ವಶನ್ ಆಗಿದೆ. Very good. ಮಹಾರಾಷ್ಟ್ರದ ಮುಂಬೈಯನ್ನ ಭಾರತದ ಮ್ಯಾಂಚೆಸ್ಟರ್. ಮ್ಯಾಂಚೆಸ್ಟರ್ ಅಂದ್ರೆ ಏನು ಸರ್? ಅಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಜವಳಿ ಉದ್ಯಮ ಗಿರಣಿಗಳು ಇರ್ತವೆ ಅಥವಾ ಹತ್ತಿ ಗಿರಣಿ ಮಿಲ್ಗಳು ಇರ್ತವೆ. ಹೀಗಾಗಿ ಇದನ್ನ ಏನಂತ ಕರೀತಾರ ಅಂದ್ರೆ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಹಾಗೆ ದಕ್ಷಿಣ ಭಾರತ ಮ್ಯಾಂಚೆಸ್ಟರ್ ಅಂತ ಕೊಯಮತ್ತೂರನ್ನ ಕರೀತಾರ, ಗೊತ್ತಿರ್ಬೇಕು ನಿಮಗೆ. ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಕೊಯಮತ್ತೂರನ್ನ ಕರೆದ್ರೆ, ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತೇಳಿ ದಾವಣಗೆರೆಯನ್ನ ಕರೀತಾರೆ. ಭಾರತದ ಮ್ಯಾಂಚೆಸ್ಟರ್ ಮುಂಬೈ ಯಾಕೆ? ಇಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಜವಳಿ ಉದ್ಯಮಗಳದಾವ, ಜವಳಿ ಕೇಂದ್ರಗಳದಾವ. ಹೀಗಾಗಿ ಇದನ್ನ ನಾವು ಕರ್ಕೊಂತ ಬರ್ತೀವಿ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತೇಳಿ. ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತೇಳಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ದಾವಣಗೆರೆಯನ್ನ ನಾವೇನು ಮಾಡ್ಕೊಂತ ಬರ್ತೀವಿ, ಕರ್ಕೊಂತ ಬರ್ತೀವಿ. ಆದ್ರೆ ಈಗ ಅಲ್ಲ ಅಹಮದಾಬಾದ್ ಇರುವುದನ್ನ ನೋಡ್ಕೊಂತ ಗುಜರಾತ್ ರಾಜ್ಯದ ಅಹಮದಾಬಾದ್ನೊಳಗ ನಾವ್ ಈ ಭಾರತ ಮ್ಯಾಂಚೆಸ್ಟರ್ ಅಂತ ಕರಿತೀವಿ. ಆದ್ರೆ ಆಪ್ಷನ್ಸ್ ಒಳಗ ಇಲ್ಲ, ಇದು ಆಪ್ಷನ್ಸ್ ಇಲ್ಲ ಅಂದ ಪೆಟ್ಟಿಗೆ ನಾವು ನಿಯರ್ ಆನ್ಸರ್ ಏನ್ ಹಾಕ್ಬೇಕಂದ್ರೆ ಮುಂಬೈಯನ್ನ ಹಾಕ್ಬೇಕಾಗ್ತದೆ. ಇದು ಹಳೆಯ ಕ್ವಶನ್ ಪೇಪರ್ ಆಗಿರುವುದರಿಂದ ಅರ್ಥ ಮಾಡ್ಕೊಳ್ಳಿ, ಇದು ಹಳೆಯ ಕ್ವಶನ್ ಪೇಪರ್ ಆಗಿರುವುದರಿಂದ ನಾವ್ ಏನ್ ಮಾಡ್ತೀವಿ ಅಂದ್ರೆ ಈ ತರದಂತ ಅಂಶವನ್ನು ನೋಡ್ಕೊಂತ ಬರ್ತೀವಿ ಅಂತಕ್ಕಂಥದ್ದು. ಕ್ಲಿಯರ್? ನೆಕ್ಸ್ಟ್ ನೋಡಿ, ಸಂವಿಧಾನಾತ್ಮಕವಾಗಿ ನೆಕ್ಸ್ಟ್ ಕ್ವಶನ್, ಐದನೇ ಕ್ವಶನ್ ಬರ್ತಾ ಇದ್ದೀನಿ ಸ್ನೇಹಿತರೆ. ಐದನೇ ಕ್ವಶನ್ ಏನದಂದ್ರೆ, ಸಂವಿಧಾನಾತ್ಮಕವಾಗಿ ಭಾರತದ ಪೌರರು ನಿರ್ವಹಿಸಬೇಕಾಗಿರ್ತಕ್ಕಂಥ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಅಂತ ಕೇಳ್ತಾರೆ ಅವ್ರು. ಅಂದ್ರೆ ಒಟ್ಟು ಭಾರತ ಸಂವಿಧಾನದೊಳಗೆ ಪೌರರಿಗಿರ್ತಕ್ಕಂಥ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರಷ್ಟೇ ಡೈರೆಕ್ಟ್ ಆಗಿ. 11 ಮೂಲಭೂತ ಕರ್ತವ್ಯಗಳದಾವ್ರಿ, 12 ಮೂಲಭೂತ ಕರ್ತವ್ಯಗಳು, ಮತ್ತೆ 10 ಮೂಲಭೂತ ಕರ್ತವ್ಯಗಳು, 13 ಮೂಲಭೂತ ಕರ್ತವ್ಯಗಳು. ಓಕೆ, ಸಂವಿಧಾನಾತ್ಮಕವಾಗಿ ಭಾರತದಲ್ಲಿರ್ತಕ್ಕಂಥ ಪೌರರು ಎಷ್ಟು ಮೂಲಭೂತ ಕರ್ತವ್ಯಗಳನ್ನ ನಿಭಾವಣೆ ಮಾಡಬೇಕು ಅಂತ ಕೇಳ್ತಾರೆ. Okay, very good, correct answer ಮಾಡಕತ್ತೀರಿ ಸ್ನೇಹಿತರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದ ಅಂದ್ರೆ, ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡಕತ್ತೀರಿ. ಯಾವ್ದು ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದ ಅಂದ್ರೆ ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಅದ್ರ ಜೊತೆಗೆ ಏನಾಗ್ತದ ಅಂತ ಕೇಳಿದ್ರೆ 11 ಮೂಲಭೂತ ಕರ್ತವ್ಯಗಳನ್ನ ನೋಡ್ಕೊಂತ ಬರ್ತೀವಿ. ಏನಿದು ವಿಶೇಷವಾಗಿ ನೋಡ್ಕೊಂತ ಬಂದಾಗ ಈ ಹಕ್ಕು ಮತ್ತೆ ಈ ಮೂಲಭೂತ ಹಕ್ಕುಗಳು ಮತ್ತೆ ಮೂಲಭೂತ ಕರ್ತವ್ಯಗಳನ್ನ ಒಂದೇ ನಾಣ್ಯದ ಎರಡು ಮುಖಗಳಂತ ಕರೀತಾರೆ. ಒಂದೇ ನಾಣ್ಯದ ಎರಡು ಮುಖಗಳಂತೇಳಿ ಇವುಗಳನ್ನ ಕರೀತಾರೆ. ದೇಶ ನನಗಾಗಿ ಏನು ಕೊಟ್ಟಿದೆ ಅನ್ನೋಕ್ಕಿಂತ ದೇಶಕ್ಕಾಗಿ ನಾನೇನು ಅರ್ಪಣೆ ಮಾಡ್ತಾ ಇದ್ದೀನಿ, ನನ್ನದೇ ಆಗಿರ್ತಕ್ಕಂಥ ಭಾರತ ಪ್ರಜೆ ಆಗಿರ್ತಕ್ಕಂಥ ನಾನು, ಭಾರತ ಪ್ರಜೆ ಅದೀನಿ ನಾನು, ನನ್ನದೇ ಆಗಿರ್ತಕ್ಕಂಥ ಕೆಲವೊಂದಷ್ಟು ಕರ್ತವ್ಯಗಳದಾವ. ಕರ್ತವ್ಯಗಳ ಬಗ್ಗೆ ತಿಳಿಸೋದೆ ಮೂಲಭೂತ ಕರ್ತವ್ಯಗಳಂತ ಕರೀತಾರೆ. ಸಂವಿಧಾನದ 42ನೇ ವಿಧಿ, ಸಂವಿಧಾನದ 42ನೇ ವಿಧಿ ತಿದ್ದುಪಡಿ, ಸಂವಿಧಾನದ 42ನೇ ತಿದ್ದುಪಡಿ 1976 ಒಳಗ ಈ ಮೂಲಭೂತ ಕರ್ತವ್ಯಗಳನ್ನ ನಾವು ಎರವಲು ತಗೊಂಡ್ಕೊಂಡ್ವಿ. ಯಾವ ದೇಶದಿಂದ ಎರವಲು ತೆಗೆದುಕೊಂಡ್ವಿ ಅಂತಂದ್ರೆ ರಷ್ಯಾ ದೇಶದಿಂದ 1976. ನೋಡಿ, ಅರ್ಥ ಮಾಡ್ಕೊಳ್ಳಿ, 1976 42ನೇ ತಿದ್ದುಪಡಿಯ ಮುಖಾಂತರ ಈ ಮೂಲಭೂತ ಕರ್ತವ್ಯಗಳನ್ನ ನಮ್ಮ ಸಂವಿಧಾನಕ್ಕೆ ಏನ್ ಮಾಡಿದ್ವಿ ಅಂದ್ರೆ ಎರವಲಾಗಿ ತೆಗೆದುಕೊಂಡ್ವಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಕ್ಸಾಮ್ ಕ್ವಶನ್ ಆಗ್ತದೆ, ಇದೇ ತರ ಕ್ವಶನ್ಸ್ ಆಗ್ತದೆ. ಜೊತೆಗೆ ಮೊದಲು 10 ಮೂಲಭೂತ ಕರ್ತವ್ಯಗಳಿದ್ದು ಇತ್ತೀಚೆಗೆ 11ನೇ ಮೂಲಭೂತ ಕರ್ತವ್ಯ ಅಂತೇಳಿ 2002ರೊಳಗ 86ನೇ ತಿದ್ದುಪಡಿಯ ಮುಖಾಂತರ ಈ 11ನೇ ತಿದ್ದುಪಡಿ 11ನೇ ಮೂಲಭೂತ ಕರ್ತವ್ಯನ ಸೇರಿಸಿದ್ದು ಒಂದು ವಿಶೇಷತೆ ಅಂತ ಕರೀತಾರೆ. ಇದು ಕೂಡ ಎಕ್ಸಾಮ್ ಕ್ವಶನ್ ಆಗ್ತದೆ. ಕ್ಲಿಯರ್? ಹೀಗಾಗಿ ಎಷ್ಟು ಅದಾವ ಅಂದ್ರ 11 ಮೂಲಭೂತ ಕರ್ತವ್ಯ ಇದ್ದನ್ನ ನಾವು ನೋಡ್ಕೊಂತ ಬರ್ತೀವಿ ಅಂತಕ್ಕಂಥದ್ದು. ಕ್ಲಿಯರ್? ಯಾವ ಸಂವಿಧಾನದಿಂದ ಅಥವಾ ಯಾವ ದೇಶದಿಂದ ಎರವಲು ತೆಗೆದುಕೊಂಡಿದ್ದಾವ ಅಂದ್ರ ರಷ್ಯಾ ಸಂವಿಧಾನದಿಂದ ಅಥವಾ ರಷ್ಯಾ ದೇಶದಿಂದ ಎರವಲು ತೆಗೆದುಕೊಂಡಿದ್ದೀವಿ. ಈ 42ನೇ ತಿದ್ದುಪಡಿ ಮೇಲೆ ಅಪಾರ ಪ್ರಮಾಣದ ಬದಲಾವಣೆಗಳಾಗ್ತವೆ. ಬಹುತೇಕ ಸಂವಿಧಾನದ ತಿದ್ದುಪಡಿಗಳು ಈ 42ನೇ ತಿದ್ದುಪಡಿಯಿಂದ ನಡೆದಿದ್ದರಿಂದಲೇ ನಾವು ಈ ಸಂವಿಧಾನವನ್ನ ಅಥವಾ ಈ ತಿದ್ದುಪಡಿಯನ್ನ ಭಾರತದ ಸಂವಿಧಾನದ ಮಿನಿ ಸಂವಿಧಾನ, ಈ ತಿದ್ದುಪಡಿ ಯಾವ ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತ ಕರೀತಾರೆ ಅಂದ್ರೆ ಈ 42ನೇ ತಿದ್ದುಪಡಿಯನ್ನ ಮಿನಿ ಸಂವಿಧಾನ ಅಂತ ಕರೀತಾರೆ. ಹೀಗಾಗಿ 11 ಮೂಲಭೂತ ಕರ್ತವ್ಯ ಇದ್ದಿದ್ದನ್ನ ನಾವು ನೋಡ್ಕೊಂತಾ ಬರ್ತೀವಿ ಅಂತಕ್ಕಂಥದ್ದು. ಓಕೆ, ಆರನೇ ಕ್ವಶನ್ ಏನಾಗಿದೆ ನೋಡಿ ಸ್ನೇಹಿತರೆ.
ಬಹುವಾಗಿ ತೃತೀಯ ಬಗೆಯ ಉದ್ಯೋಗಗಳು ಅಭಿವೃದ್ಧಿ ಹೊಂದಿರುವುದು ಎಲ್ಲಿ ಅಂತ ಕೇಳ್ತಾರೆ. ಓಕೆ, ತೃತೀಯ ಮೂಲದ ಅಥವಾ ಇದನ್ನ ಏನಂತ ಕರೀತಾರ ಅಂದ್ರೆ ಮುಖ್ಯ ಸೇವಾ ವಲಯ ಅಂತ ಕರೀತಾರ. ಸೇವಾ ವಲಯ, ಸೇವಾ ವಲಯ ಮುಖ್ಯವಾಗಿ ಎಲ್ಲಿ ಅಭಿವೃದ್ಧಿ ಹೊಂತಾವ ಅಂತ ಕೇಳ್ಯಾರ. ಓಕೆ, ಕೈಗಾರಿಕಾ ಕೇಂದ್ರಗಳಲ್ಲಿ, ಗಣಿಗಾರಿಕಾ ಕೇಂದ್ರಗಳಲ್ಲಿ, ಪಟ್ಟಣ ಕೇಂದ್ರಗಳಲ್ಲಿ, ಗ್ರಾಮಾಂತರ ಕೇಂದ್ರಗಳಲ್ಲಿ. ಓಕೆ, ಬಹುವಾಗಿ ತೃತೀಯ ಬಗೆಯ ಉದ್ಯೋಗಗಳು ಅಭಿವೃದ್ಧಿ ಹೊಂದಿರುವುದು ಎಲ್ಲಿ ಅಂತ ಕೇಳ್ತಾರೆ. ಸರ್ ಮಾಡಿ, ವೆರಿ ಗುಡ್. ತೃತೀಯ ಬಗೆಯ ಉದ್ಯೋಗಗಳು ಆನ್ಸರ್ ಮಾಡಿ, ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡಕತ್ರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಆಪ್ಷನ್ಸ್ ಸಿ ಪಟ್ಟಣ ಕೇಂದ್ರಗಳಲ್ಲಿ ಉದ್ಭವ ಆಗ್ತವೆ. ಏನಿದು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಾವು ಈ ಒಂದು ಉದ್ಯೋಗ ಮುಖ್ಯವಾಗಿ ನೋಡ್ಕೊಂತ ರಂಗಗಳನ್ನ ನೋಡ್ಕೊಂತ ಬಂದಾಗ, ಅರ್ಥವ್ಯವಸ್ಥೆ ರಂಗಗಳನ್ನ ನೋಡ್ಕೊಂತ ಬಂದಾಗ ಪ್ರಾಥಮಿಕ ವಲಯ ಅಂತ ಕರೀತಾರೆ. ಅದರ ನಂತರ ಇನ್ನೊಂದು ಯಾವ್ದು ದ್ವಿತೀಯ ವಲಯ ಅಂತ ಕರೀತಾರೆ. ಅದರ ಜೊತೆಗೆ ತೃತೀಯ ವಲಯ ಅಂತ ಕರೀತಾರೆ. ತೃತೀಯ ವಲಯ ಅಂತ ಕರೀತಾರೆ. ಕ್ವಶನ್ ಏನಾಗಿದೆ ಗೊತ್ತಾ? ಸೇವಾ ವಲಯ ತೃತೀಯ ಬಗೆಯ ಉದ್ಯೋಗಗಳಂದ್ರೆ ಸೇವಾ ವಲಯದ ಉದ್ಯೋಗ ಹೆಚ್ಚು ಎಲ್ಲಿ ಅಭಿವೃದ್ಧಿಗೊಳ್ತಾವ ಅಂತ. ಪಟ್ಟಣದಲ್ಲಿ ಅಭಿವೃದ್ಧಿಗೊಳ್ತಾವ, ವಿಶೇಷವಾಗಿ ಪಟ್ಟಣ ಮತ್ತು ನಗರಗಳಲ್ಲಿ ಅಭಿವೃದ್ಧಿಗೊಳ್ತವೆ. ಪ್ರಾಥಮಿಕ ಉದ್ಯೋಗಗಳು ಮುಖ್ಯವಾಗಿ ಗ್ರಾಮಾಂತರ ಕೇಂದ್ರಗಳಲ್ಲಿ ಅಭಿವೃದ್ಧಿ ಆಗ್ತವೆ. ಕೃಷಿ ಪ್ರಾಥಮಿಕ ಉದ್ಯೋಗ, ಕೃಷಿ, ಅರಣ್ಯಗಾರಿಕೆ, ಮೀನುಗಾರಿಕೆ ಇವೆಲ್ಲವೂ ಕೂಡ ಪ್ರಾಥಮಿಕ ಉದ್ಯೋಗಗಳು. ದ್ವಿತೀಯ ಅಂತ ಕೇಳಿದ್ರೆ ಕೈಗಾರಿಕಾ ಕೇಂದ್ರಗಳಲ್ಲಿ ಉದ್ಭವ ಆಗ್ತವೆ. ಕೈಗಾರಿಕಾ ಕೇಂದ್ರದೊಳಗ ತಯಾರಿಕಾ ವಲಯದೊಳಗ, ಕೈಗಾರಿಕಾ ವಲಯದ ದ್ವಿತೀಯ ವಲಯ. ತೃತೀಯ ವಲಯ ಅಂತ ಕೇಳಿದ್ರೆ ಹಾಸ್ಪಿಟಲ್ಗಳು, ಮುಖ್ಯವಾಗಿ ಪೊಲೀಸ್ ವ್ಯವಸ್ಥೆ ಅಥವಾ ಕೆಲವೊಂದಷ್ಟು ಶಿಕ್ಷಣ ಸಂಸ್ಥೆಗಳು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇವೆಲ್ಲವೂ ಕೂಡ ಎಲ್ಲಿ ಉದ್ಭವ ಆಗ್ತಾವ ಅಂದ್ರೆ ಸಿಟಿ ರೇಂಜ್ ಒಳಗ ಉದ್ಭವ ಆಗ್ತಾವ. ಹೀಗಾಗಿ ಈ ತೃತೀಯ ಸೇವಾ ವಲಯ ಇಡೀ ರಾಷ್ಟ್ರಕ್ಕೆ ಅತಿ ಹೆಚ್ಚಿನ GDP ಅನ್ನು ತಂದು ಕೊಡ್ತಕ್ಕಂತ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಏನ್, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಏನ್ ಕರೀತಾರ ಅಂತ ಕರೀದ್ರೆ, ಇದು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದು ಅತಿ ಹೆಚ್ಚು ಎಲ್ಲಿಂದ ಕಂಡು ಬರ್ತದ ಅಂತ ಕೇಳಿದ್ರೆ ಇದು ಇದೇ ಸೇವಾ ವಲಯದಿಂದ ನಮ್ಗೆ ಕಂಡು ಬರ್ತದೆ ಅಂತಕ್ಕಂಥ ವಿಚಾರಗಳು. ಅರ್ಥ ಆಯ್ತಾ? ಕ್ಲಿಯರ್? ಕ್ಲಿಯರ್? ಹೀಗಾಗಿ ಆಪ್ಷನ್ಸ್ 3 ಅಂತಕ್ಕಂಥದ್ದು ಏನಾಗ್ತಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ ಅಂತಕ್ಕಂಥ. ನೆಕ್ಸ್ಟ್ ಕ್ವಶನ್ ಏನ್ ನೋಡಿ, ಪ್ರಪಂಚದಲ್ಲಿ ಗೋಧಿ ಬೆಳೆಯುವಲ್ಲಿ ಬಹುವಾಗಿ ಕೃಷಿಗೊಳಗಾದ ಮಣ್ಣು ಯಾವುದು ಅಂತ ಕ್ವಶನ್ ಆಗಿದೆ. ಓಕೆ, ಚೆರ್ನೋಜಿಮ್ ಮಣ್ಣು, ಕೆಂಪು ಮಣ್ಣು, ರೆಘರ್ ಮಣ್ಣು, ಪೂರ್ವ ಗಂಗಾ ಬಯಲಿನ ರೇವೆ ಮಣ್ಣು ಅಂತ ಕರೀತಾರೆ. Okay, clear? ಪ್ರಪಂಚದಲ್ಲಿ ಗೋಧಿ ಬೆಳೆಯುವಲ್ಲಿ ಬಹುವಾಗಿ ಕೃಷಿಗೊಳಗಾದಂತ ಮಣ್ಣು ಯಾವುದು ಅಂತ ಕ್ವಶನ್ ಆಗಿದೆ. ಆನ್ಸರ್ ಮಾಡಿ.
ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. Very good. ಪ್ರಪಂಚದಲ್ಲಿ ಗೋಧಿ ಬೆಳೆಯುವಲ್ಲಿ ಬಹುವಾಗಿ ಕೃಷಿಗೊಳಗಾದಂತ ಮಣ್ಣು ಯಾವುದು ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅದನ್ನೇ ನಾವು ಯಾವ ಮಣ್ಣು ಅಂತ ಕರೀತಾರ ಅಂದ್ರೆ ಚೇರ್ನೋಜಿಮ್ ಮಣ್ಣು ಅಂತ ಕರೀತಾರ. ನಿಮ್ಗೆ ಗೊತ್ತಾ? ಇದೇ ಚೇರ್ನೋಜಿಮ್ ಮಣ್ಣು ಅಂದ್ರೆ ಏನಂತ ಕರೀತಾರ ಅಂದ್ರೆ ಇದೇನ್ ಮುಖ್ಯವಾಗಿ ನೋಡ್ಕೊಂತ ಬಂದ್ರೆ ಇದು ಕಪ್ಪು ಮಣ್ಣಿಗೆ ಚೇರ್ನೋಜಿಮ್ ಮಣ್ಣು ಅಂತ ಕರೀತಾರೆ. ಗೋಧಿ ಯಾವ ಮಣ್ಣಿನಲ್ಲಿ ಬರ್ತದ ಅಂದ್ರೆ ಇದೇ ಒಂದು ಚೇರ್ನೋಜಿಮ್ ಕಪ್ಪು ಮಣ್ಣಿನಲ್ಲಿ ಕಂಡು ಬರ್ತದೆ, ಚೇರ್ನೋಜಿಮ್ ಮಣ್ಣಿನಲ್ಲಿ ಕಂಡು ಬರ್ತದೆ, ಕಪ್ಪು ಮಣ್ಣು ಅಂತ ಕರೀತಾರೆ. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಈ ಪೂರ್ವ ಗಂಗಾ ಬಯಲಿನ ಮೈಲು ಅಂದ್ರೆ ಇದು ಮೆಕ್ಕಲು ಮಣ್ಣು. ನೋಡಿ ಹೇಳ್ತೀನಿ ನಿಮ್ಗೆ, ಮೆಕ್ಕಲು ಮಣ್ಣು ಇದು ಮೆಕ್ಕಲು ಮಣ್ಣು ಅಂದಂಗ ರೆಘರ್ ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದು ಕಪ್ಪು ಮಣ್ಣು. ಅದ್ರ ನಂತರ ಕೆಂಪು ಮಣ್ಣು ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೆಂಪು ಮಣ್ಣು ಇದು ಮುಖ್ಯವಾಗಿ ಕಂಡು ಬರ್ತದೆ. ಇಲ್ಲಿ ಏನಾಗ್ತದೆ ಅಂದ್ರೆ ಕಪ್ಪು ಮಣ್ಣು ಅಂತ ಕರೀತಾರೆ. ಇದನ್ನ ಲಾವಾ ಮಣ್ಣು ಅಂತ ಕರೀತಾರೆ, ಹತ್ತಿಯ ಮಣ್ಣು ಅಂತ ಕರೀತಾರೆ. ಮಳೆಗಾಲದಲ್ಲಿ ಯಾಕೆ ಇಲ್ಲಿ ಹತ್ತಿ ಬೆಳೀತಾರೆ ಸರ್? ಯಾಕೆ ಇಲ್ಲಿ ಹತ್ತಿ ಅಥವಾ ಗೋಧಿಯನ್ನು ಯಾಕೆ ಬೆಳೀತಾರೆ ಅಂದ್ರೆ ಇದು ಅತಿ ಹೆಚ್ಚಿನ ಪ್ರಮಾಣದ ನೀರಿನ ಸಂಗ್ರಹ ಸಾಮರ್ಥ್ಯ ಹೊಂದಿದೆ. ಈ ಕಪ್ಪು ಮಣ್ಣು ಅತಿ ಹೆಚ್ಚಿನ ಪ್ರಮಾಣದ ನೀರಿನ ಸಂಗ್ರಹ ಸಾಮರ್ಥ್ಯ ಹೊಂದಿದ್ದರಿಂದಾಗಿ ಈ ಮಣ್ಣನ್ನು ನಾವು ಏನಂತ ಕರೀತಾರ ಅಂತಂದ್ರೆ ಈ ಮಣ್ಣಿನೊಳಗ ಗೋಧಿಯನ್ನ ಬೆಳೀತಾರೆ, ಗೋಧಿಯನ್ನ ಅತಿ ಹೆಚ್ಚಾಗಿ ಬೆಳೀತಾರೆ. ಪ್ರಪಂಚದಲ್ಲಿ ಗೋಧಿ ಯಾವ ಮಣ್ಣಿನಿಂದ ಪ್ರೊಡಕ್ಟ್ ಆಗ್ತದ ಅಂತ ಕೇಳಿದ್ರೆ ಇದೇ ಚೇರ್ನೋಜಿಮ್ ಮಣ್ಣಿನಿಂದ ರೆಡಿ ಆಗ್ತದೆ. ಯಾವ ಶಿಲೆಯ ಶಿಥಿಲೀಕರಣದಿಂದ ರಚನೆ ಆಗಕತ್ತದ ಅಂದ್ರೆ ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ರಚನೆ ಆಗಕತ್ತದ. ಮಳೆಗಾಲದಲ್ಲಿ ಉಬ್ಬಿ ಬೇಸಿಗೆಯಲ್ಲಿ ಬಿರುಕು ಬಿಡ್ತಕ್ಕಂಥ ಮಣ್ಣು ಅಂತೇಳಿ ಯಾವ ಮಣ್ಣನ್ನ ಕರೀತಾರ ಅಂದ್ರೆ ಇದೇ ಚೇರ್ನೋಜಿಮ್ ಮಣ್ಣು, ಇದೇ ಕಪ್ಪು ಮಣ್ಣನ್ನ ನಾವು ಏನ್ ಮಾಡ್ಕೊಂತ ಹೋಗ್ತೀವಿ ಅಂದ್ರೆ ಕರ್ಕೊಂತ ಹೋಗ್ತೀವಿ. ಇವೆಲ್ಲವೂ ಕೂಡ ಎಕ್ಸಾಮ್ ಕ್ವಶನ್ಸ್ ಆಗ್ತವೆ. ಡೆಕ್ಕನ್ ಟ್ರ್ಯಾಪ್ ಅಂತ ಮಣ್ಣು ಅಂತ ಕರೀತಾರೆ, ಡೆಕ್ಕನ್ ಟ್ರ್ಯಾಪ್ ಮಣ್ಣು ಅಂತ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಎ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ನೋಡಿ ಎಂಟನೇ ಕ್ವಶನ್ ಬಹಳ ಚಂದ ಆಗದ. ಏನಾಗಿದೆ ಅಂದ್ರೆ ಅಶೋಕನ ಪ್ರಾರಂಭಿಸಿದ ಹೊಸ ಅಧಿಕಾರಿ ಹುದ್ದೆ ಯಾವುದು ಅಂತ ಕೇಳ್ಯಾರ. ಯಕ್ತರು, ರಜುಕರು, ಧರ್ಮ ಮಹಾಮಾತ್ರರು, ಪ್ರಾದೇಶಿಕರು. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ, ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ನೀವು ಆನ್ಸರ್ ಹೇಳಲು ಪ್ರಯತ್ನಿಸಿ. Okay, very good. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅಶೋಕನ ಪ್ರಾರಂಭಿಸಿದ ಹೊಸ ಅಧಿಕಾರಿ ಹುದ್ದೆ ಯಾವುದಂದ್ರ ಧರ್ಮ ಮಹಾಮಾತ್ರ ಹುದ್ದೆ ಅಂತ ಕರೀತಾರೆ. ಏನಾಗಿತ್ತು, ಅಶೋಕ ಈ ಬೌದ್ಧ ಧರ್ಮ ಸ್ವೀಕಾರದ ನಂತರ ಈ ಧರ್ಮ ಪ್ರಚಾರ ಮಾಡ್ಬೇಕಾಗಿತ್ತು. ಧರ್ಮ ಪ್ರಚಾರ ಮಾಡುವ ಸಲುವಾಗಿ ಆತ ಹೊಸ ಹುದ್ದೆಯನ್ನು ನಿರ್ಮಾಣ ಮಾಡ್ತಾನೆ 265ರೊಳಗ. ಅದನ್ನೇ ಧರ್ಮ ಮಹಾಮಾತರು ಅಂತ ಕರೀತಾರೆ. ಬೇರೆ ಬೇರೆ ದೇಶಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಈ ಬೌದ್ಧ ಧರ್ಮದ ಪ್ರಚಾರಗಳು 13ನೇ ಶಿಲಾಶಾಸನ ಹೇಳ್ತದೆ. ಈ 13ನೇ ಶಿಲಾಶಾಸನ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಧರ್ಮ ಮಹಾಮಾತರು ಅಂತಕ್ಕಂಥ ಅಧಿಕಾರಿಯನ್ನ ನೇಮಕ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾಗಿದ್ರು ಅಂದ್ರೆ ಈ ಅಶೋಕ ಆಗಿದ್ದ. ಅಶೋಕ ಹೊಡೆಸಿರ್ತಕ್ಕಂಥ ಶಾಸನಗಳು ಒಂದು ವಿಶೇಷ ವಿಸ್ಮಯ ಅಂತ ಕರೀತಾರೆ.
ಅಶೋಕ ಕರ್ನಾಟಕದಲ್ಲಿ ಹೊರಡಿಸಿರ್ತಕ್ಕಂಥ ಶಾಸನಗಳಲ್ಲಿ ಅಶೋಕ ಹೊರಡಿಸಿರ್ತಕ್ಕಂಥ ಶಾಸನದೊಳಗ ಈ ಸನ್ನತಿ ಶಾಸನ ಅತಿ ದೊಡ್ಡ ಶಾಸನ ಅಂತ ಕರೀತಾರೆ. ಜೊತೆಗೆ ರಾಯಚೂರಿನಲ್ಲಿ ಕಂಡು ಬರ್ತಕ್ಕಂಥ ಮಸ್ಕಿ ಶಾಸನ, ಈ ಮಸ್ಕಿ ಶಾಸನ ಹೇಳ್ತದೆ ಅಶೋಕನನ್ನ ದೇವನಾಮ ಪ್ರಿಯ ಅಶೋಕ ಅಂತ ಹೇಳ್ತದ ಅಂತ ಓದ್ತೀವಿ. ಮಹೀಂದ್ರ ಮತ್ತೆ ಸಂಘಮಿತ್ರನನ್ನ ಎಲ್ಲಿ ಕಳಿಸ್ತಾನ ಅಂತ ಕೇಳಿದ್ರೆ ಸಿಲೋನಿನ ಕಳಿಸ್ತಾನ್ರಿ. ಶ್ರೀಲಂಕಾಕ ಧರ್ಮ ಪ್ರಚಾರಕ್ಕಾಗಿ ಕಳಿಸಿರ್ತಕ್ಕಂಥ ತನ್ನ ಇಬ್ಬರು ಮಕ್ಕಳಾಗಿರ್ತಕ್ಕಂಥ ಮಹೀಂದ್ರ ಮತ್ತೆ ಸಂಘ ವ್ಯಕ್ತಿ ಯಾರಂದ್ರೆ ಅಶೋಕ ಅಂತ ಓದ್ತೀವಿ. ಇಡೀ ಬೌದ್ಧ ಧರ್ಮಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಏನ ಕಳಿಂಗ ಯುದ್ಧದಿಂದ ಮನ ಪರಿವರ್ತನೆ ಆಗಿರ್ತಕ್ಕಂಥ ಅಶೋಕ ಧರ್ಮವನ್ನ ಬೆಳೆಸುವ ನಿಟ್ಟಿನೊಳಗ ಆತ ಧರ್ಮ ಮಹಾಮಾತ್ರ ಅಂತಕ್ಕಂಥ ಅಧಿಕಾರ ನೇಮಕ ಮಾಡ್ಕೊಂಡು ಶಾಸನ ನಿರ್ಮಾಣ ಮಾಡ್ಕೊಂಡು ಧರ್ಮಕ್ಕೆ ಅಪಾರ ಪ್ರಮಾಣದ ಕೊಡುಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಅಶೋಕ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ ಅಂತಕ್ಕಂಥದ್ದು. ಕ್ಲಿಯರ್? ಕ್ಲಿಯರ್ ಇದೆಯಲ್ಲ? ಕ್ಲಿಯರ್ ಇದೆ ನೋಡಿ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತೀನಿ ನೋಡಿ. ನಾಲ್ಕನೆಯ ಬೌದ್ಧ ಸಮ್ಮೇಳನ ಮಹಾಸಭೆ ಯಾರ ಆಳ್ವಿಕೆಯಲ್ಲಿ ನಡೀತು ಅಂತ ಕರೀತಾರೆ. ಓಕೆ, ನಾಲ್ಕನೆಯ ಬೌದ್ಧ ಸಮ್ಮೇಳನ ಯಾರ ಆಳ್ವಿಕೆಯಲ್ಲಿ ನಡೆಯಿತು ಅಂತ ಕ್ವಶನ್ ಆಗಿದೆ. ಓಕೆ, ಆನ್ಸರ್ ಮಾಡ್ಕೊಂತ ಹೋಗ್ರಿ. ಓಕೆ, ನಾಲ್ಕನೆಯ ಬೌದ್ಧ ಮಹಾಸಭೆ ಯಾರ ಆಳ್ವಿಕೆಯೊಳಗೆ ನಡೀತಂದ್ರೆ ಕನಿಷ್ಕನ ಆಳ್ವಿಕೆಯೊಳಗೆ ನಡೀತದೆ. ಕ್ರಿಸ್ತಕ ಪೂರ್ವ 102ರೊಳಗ. ಯಾವಾಗ? ಕ್ರಿಸ್ತಕ ಪೂರ್ವ 102ರೊಳಗ ಒಟ್ಟು 5 ಬೌದ್ಧ ಸಮ್ಮೇಳನಗಳು ಜರುಗುತ್ತವೆ. ನಿಮ್ಗೆ ಗೊತ್ತಿರಬೇಕು, ಒಟ್ಟು 5 ಬೌದ್ಧ ಸಮ್ಮೇಳನದೊಳಗ 102ನೇ ಬೌದ್ಧ ಸಮ್ಮೇಳನ, 102ರಲ್ಲಿ ನಡೆದಿರ್ತಕ್ಕಂಥ ಈ ನಾಲ್ಕನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆಯನ್ನ ಆಳ್ವಿಕೆ ಯಾರ ಆಳ್ವಿಕೆಯಲ್ಲಿ ನಡೆದಿತ್ತು ಅಂದ್ರೆ ಕನಿಷ್ಕನ ಆಳ್ವಿಕೆಯೊಳಗೆ ನಡೆದಿತ್ತು. ಕನಿಷ್ಕನ ಆಳ್ವಿಕೆ ಒಳಗ ಕಾಶ್ಮೀರದ ಪಾಟಲಿಪುತ್ರದೊಳಗ ನಡೀತದೆ. Very good. ಕಾಶ್ಮೀರದ ಈ ಪಾಟಲಿಪುತ್ರದೊಳಗ ಈ ಒಂದು ನಡೀತದೆ. ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹೀನಾಯಾನ ಮತ್ತು ಮಹಾಯಾನ ಅಂತಕ್ಕಂತ ಈ ಬೌದ್ಧ ಇದು ಧರ್ಮ ಎರಡು ವಿಭಾಗಗಳಾಗಿದ್ದನ್ನು ಕೂಡ ನಾವೇನು ಮಾಡ್ಕೊಂತ ಬರ್ತೀವಿ, ನೋಡ್ಕೊಂತ ಬರ್ತೀವಿ. ಎಕ್ಸಾಮ್ ದೊಳಗ ವಸುಮಿತ್ರ ಅಂತಕ್ಕಂತ ಇದ್ರ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಂತ. ವಸುಮಿತ್ರ ಈ ಒಂದು ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಯಾರಂದ್ರೆ ವಸುಮಿತ್ರ ವಹಿಸಿದ್ದ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ. ಹೀಗಾಗಿ ಆಪ್ಷನ್ಸ್ 3 ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ನೋಡಿ, 10ನೇ ಕ್ವಶನ್ ಬಹಳ ಚಂದ ಕ್ವಶನ್ ಆಗಿದೆ. ಯಮುನಾ ನದಿಯ ದಂಡೆಯ ಮೇಲೆ ಈ ನ್ಯಾಯದ ಗಂಟೆಯನ್ನ ಕಟ್ಟಿದಂತ ಕ್ಲಿಯರ್ ಕ್ಲಿಯರ್ ಇದೆಯಲ್ಲ? ಇಲ್ಲೊಂದು ಸ್ವಲ್ಪ ಬದಲಾವಣೆ, ಸಾರಿ ಇಲ್ಲಿ ನೋಡಿ, ನಾಲ್ಕನೇ ಬೌದ್ಧ ಸಮ್ಮೇಳನ ಅಂತ ಕೇಳಿದ್ರೆ ಇದು ಕುಂಡಲವನ ನೋಡಿ, ಕುಂಡಲವನದೊಳಗೆ ನಡೀತದೆ. ಈ ಕಾಶ್ಮೀರದ ಪಾಟಲಿಪುತ್ರ ಏನದ ಅಂತ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮೂರನೇ ಬೌದ್ಧ ಸಮ್ಮೇಳನ ಕುಂಡಲವನ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ನೋಡ್ಕೊಂತ ಬರ್ತೀವಿ. ಕ್ಲಿಯರ್? ಪಾಟಲಿಪುತ್ರ ಬರೋದು ಮೂರನೇ ಸಮ್ಮೇಳನ, ಆದ್ರೆ ಕನಿಷ್ಕ ನಡೆಸಿರ್ತಕ್ಕಂಥ ನಾಲ್ಕನೇ ಬೌದ್ಧ ಸಮ್ಮೇಳನ ಕುಂಡಲವನದೊಳಗ ನಡೀತದ ನೋಡಿ, ಕುಂಡಲವನದೊಳಗ ನಡೀತದೆ. ಓಕೆ, ಇಲ್ಲಿ ನೋಡಿ, ಯಮುನಾ ನದಿಯ ದಂಡೆಯ ಮೇಲೆ ಈ ನ್ಯಾಯದ ಗಂಟೆಯನ್ನ ಕಟ್ಟಿ ಆಡಳಿತ ನಡೆಸಿರ್ತಕ್ಕಂಥ ಮೊಘಲ ದೊರೆ ಯಾರು ಅಂತ ಕ್ವಶನ್ ಆಗಿದೆ. ಜಹಾಂಗೀರ, ಔರಂಗಜೇಬ, ಬಾಬರ್, ಅಕ್ಬರ್. ಕ್ವಶನ್ ಬಹಳ ಚಂದ ಆಗಿದೆ. ಓಕೆ, ಯಮುನಾ ನದಿಯ ದಂಡೆ ಮೇಲೆ ನ್ಯಾಯದ ಗಂಟೆಯನ್ನ ಕಟ್ಟಿ ಆಡಳಿತ ನಡೆಸಿರ್ತಕ್ಕಂಥ ದೊರೆಯ ಅಂತ ಕೇಳಿದ್ರೆ ಯಾರನ್ನ ಕರೀತಾರ ಅಂದ್ರೆ ಜಹಾಂಗೀರನ್ನ ಕರೀತಾರೆ. ಈತ ಜಹಾಂಗೀರ ತನ್ನ ಸಾಮ್ರಾಜ್ಯದೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಕ್ಸಾಮ್ ಕ್ವಶನ್ ಆಗ್ತದೆ. ಯಮುನಾ ನದಿಯ ದಂಡೆಯ ಮೇಲೆ ನ್ಯಾಯದ ಗಂಟೆಯನ್ನ ಕಟ್ಟಿದಂತ ವ್ಯಕ್ತಿ ಯಾರಂದ್ರೆ ಜಹಾಂಗೀರ್ ಆಗಿದ್ದ. ಆದ್ರೆ ನ್ಯಾಯದ ಗಂಟೆಗಳು ಹೆಂಗಿದ್ವು ಅಂತ ಕೇಳಿದ್ರೆ, ಪ್ರಜೆಗಳು ಏನಾದ್ರೂ ಕೂಡ ತಮ್ಮ ಸಮಸ್ಯೆಗಳನ್ನ ತೋಡಿಕೊಳ್ಳುವ ಸಲುವಾಗಿ ರಾಜನಿಗೆ ಬಂದು ಏನು ಮಾಡ್ತಿದ್ರು ಅಂದ್ರೆ ಆ ಗಂಟೆ ನೋಡಿದ್ರು. ಯಮುನಾ ನದಿಯ ದಂಡೆಯ ಮೇಲೆ ಕಟ್ಟಿರ್ತಕ್ಕಂಥ ಸಣ್ಣ ಪುಟ್ಟ ಗಂಟೆ, ದೊಡ್ಡ ಗಂಟೆಗಳನ್ನ ಕಟ್ಟಿದ್ದ, ಗಂಟೆಯನ್ನು ಹೊಡೆಸ್ತಿದ್ದು. ರಾಜ ಬಂದು ನ್ಯಾಯ ತೀರ್ಮಾನವನ್ನ ಮಾಡ್ತಿದ್ದ. ಜೊತೆಗೆ ಇನ್ನೊಂದು ವಿಶೇಷತೆ ಹೇಳಬೇಕಂದ್ರೆ, ಆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈತ ಒಂದು ಜಹಾಂಗೀರ್ ನಾಮದೊಳಗ್ ಬರೀತಾನೆ, ತನ್ನದೇ ಆಗಿರ್ತಕ್ಕಂಥ ಆತ್ಮಕಥನವಾಗಿರ್ತಕ್ಕಂಥ ಜಹಾಂಗೀರ್ ನಾಮದೊಳಗ್ ಬರೀತಾನೆ. ನಂದು ಏನದ ಇದು, ಈ ನನ್ನ ಜೀವನ ಹೆಂಗಾಗ್ಬಿಟ್ಟದ ಅಂತ ಕೇಳಿದ್ರೆ, ಇಡೀ ನನ್ನ ಜೀವನ ನಾ ಮಾರಿಕೊಳ್ಳುವಂತ ಪ್ರಸಂಗ ಬಂತು. ಸುಮ್ನೆ ಮಾರ್ಕೊಳ್ಳಿಲ್ಲ ನಾನು, ಆದ್ರೆ ಎದ್ರಿಂದ ಮಾರ್ಕೊಂಡೆ ಅಂತ ಕೇಳ್ತಾನ. ಎದ್ರಿಂದ ಮಾರ್ಕೊಂಡೆ ಅಂತ ಆತ್ಮಕಥನ ಅಂತ ಹೇಳ್ತಾನ ಅಂದ್ರೆ, ತೊಟ್ಟು ಸರಾಯಿ ಮತ್ತು ತುಂಡ ಮಾಂಸಕ್ಕಾಗಿ ಇಡೀ ನನ್ನ ಸಾಮ್ರಾಜ್ಯವನ್ನ ಮೆಹರುನಿಸಾಗಿ ನಾನು ಬಿಟ್ಟು ಕೊಟ್ಟೆ ಅಂತಕ್ಕಂಥವನ್ನ ಉಲ್ಲೇಖನ ಮಾಡಿರ್ತಕ್ಕಂಥ ದೊರೆ ಯಾರಂದ್ರೆ ಜಹಾಂಗೀರ್ ಅಂತಕ್ಕಂಥ ವ್ಯಕ್ತಿ. ಯಾಕಂದ್ರ ಒಬ್ಬ ವಿಧವೆ ಹೆಣ್ಮಗಳನ್ನ ಎಲ್ಲಿಂದ ಕರ್ಕೊಂಡ್ ಬಂದಿರ್ತಾನ ಅಂತ ಕೇಳಿದ್ರೆ, ಈತ ಎಲ್ಲಿಂದ ಕರ್ಕೊಂಡ್ ಬಂದಿರ್ತಾನ ಅಂದ್ರೆ, ಆ ನವರೋಜ್ ಉತ್ಸವ ನಡೆದಂತ ಟೈಮ್ ಒಳಗ ವಿಧವೆ ಹೆಣ್ಮಗಳನ್ನ ಕರ್ಕೊಂಡ್ ಬಂದು ದೆಹಲಿ ಒಳಗ ಪಟ್ಟದ ರಾಣಿಯನ್ನ ಮಾಡ್ಕೊಂಡು ಆಡಳಿತ ನಡೆಸಿರ್ತಕ್ಕಂಥ ವ್ಯಕ್ತಿ ಯಾರಾಗಿದ್ದ? ಜಹಾಂಗೀರ್ ಆಗಿದ್ದ. ತನ್ನ ತಂದೆ ಹೆಸರಿನೊಳಗಾಡ್ತಾ ನಡೆಸ್ತಿದ್ದ. ಆದ್ರೆ ಕೊನೆಗೆ ಏನೂ ಕೂಡ ನನ್ನ ಸಾಮ್ರಾಜ್ಯದ ಏನೂ ಉಳಿಸಲಾಗ್ಲಿಲ್ಲ ಅಂತಕ್ಕಂಥ ವೇದನೆ ಒಟ್ಟಿದ್ದ ಅಂತ ಓದ್ತೀವಿ. ಓಕೆ, ಮುಖ್ಯವಾಗಿ ಇಲ್ಲಿ ಎ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ ಅಂತ. ಓಕೆ, ಆಪ್ಷನ್ಸ್ ಎ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. 11ನೇ ಕ್ವಶನ್ ಓದ್ತಾ ಇದೀನಿ ನೋಡಿ. ಹರಪ್ಪ ನಾಗರಿಕತೆಯ ಯಾವ ನೆಲೆಯಲ್ಲಿ ಹಡಗು ಕಟ್ಟೆ ಇತ್ತು ಅಂತ ಕ್ವಶನ್ ಆಗ್ತದೆ. ಓಕೆ, ಕಾಲಿಭಂಗನ, ಮೆಹೆಂಜೋದಾರೋ, ಲೋಥಾಲ್ ಮತ್ತೆ ಬನವಾಲಿ. ಓಕೆ, ಹರಪ್ಪ ನಾಗರಿಕತೆಯ ಯಾವ ನೆಲೆಯಲ್ಲಿ ಹಡಗು ಕಟ್ಟೆ ಇತ್ತು ಅಂತ ಕ್ವಶನ್ ಆಗಿದೆ. ಇದು ಕ್ವಶನ್ ಕ್ಲಿಯರ್ ಆಗಿದೆ ಅಲ್ಲ ನಿಮಗೆ? ಈ ಕ್ವಶನ್ ಕ್ಲಿಯರ್ ಆಗಿದೆ ಅಲ್ಲ?
ಕಾಶ್ಮೀರದ ಕುಂಡಲವನದೊಳಗ ಈ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೀತದೆ. ಈ ನಾಲ್ಕನೇ ಬೌದ್ಧ ಸಮ್ಮೇಳನ ಕನಿಷ್ಕನ ಆಡಳಿತದೊಳಗ ಅಥವಾ ಕನಿಷ್ಕನ ರಾಜ ಇದ್ದಂತ ಟೈಮ್ ಆತನ ಆಳ್ವಿಕೆಯಲ್ಲಿ ನಡೆದಿತ್ತು ಅಂತ ಓದ್ತೀವಿ ನಾವು. ಓಕೆ, ಮೂರನೇದು ಬಂದ್ಬಿಟ್ಟು ಅದು ಇದು ಕಾಶ್ಮೀರದ ಪಾಟಲಿಪುತ್ರ. ಕ್ಲಿಯರ್? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹರಪ್ಪ ನಾಗರಿಕತೆ ಯಾವ ನೆಲೆಯಲ್ಲಿ ಹಡಗು ಕಟ್ಟೆ ಇತ್ತು ಅಂತ ನೋಡಿದ್ರೆ ಅದೇ ನೋಡ್ಕೊಂತ ಬಂದಾಗ ಆಪ್ಷನ್ಸ್ ಡಿ ಲೋಥಾಲ್ ಅಂತಕ್ಕಂಥದ್ದು ನೋಡ್ಕೊಂತ ಬರ್ತೀವಿ. ಇದು ಹಡಗು ಬಂದರು, ಇದು ಲೋಥಾಲ್ ಅಂತಕ್ಕಂಥದ್ದು ಒಂದು ಹಡಗು ಬಂದರು. ಹಡಗು ಬಂದ್ರ ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹಡಗು ನಿಲ್ಲುವ ತಾಣಕ್ಕೆ ಬಂದರುಗಳು ಅಂತ ಕರೀತಾರೆ. ಒಂದು ಆ ಕಾಲದೊಳಗ ಸಿಂಧೂ ನಾಗರಿಕತೆ ಕಾಲದೊಳಗ ಹರಪ್ಪ ನಾಗರಿಕತೆಯ ಕಾಲದೊಳಗ ಲೋಥಾಲ್ ಅಂತಕ್ಕಂಥ ಒಂದು ಹಡಗು ಕಟ್ಟೆ ಇತ್ತು ಅಂತ ಓದ್ತೀವಿ. ಓಕೆ, ಗುಜರಾತ್ ಒಳಗ ಸಂಶೋಧನೆ ಆಗ್ತದೆ. ಗುಜರಾತ್ ಭಾಷೆಯೊಳಗ ಲೋಥಾಲ್ ಅಂದ್ರ, ಈ ಗುಜರಾತಿ ಭಾಷೆಯೊಳಗ ಲೋಥಾಲ್ ಅಂದ್ರೆ ಸತ್ತವರ ದಿಬ್ಬ ಮತ್ತೆ ಮಡಿದವರ ದಿಬ್ಬ ಅಂತ ಕರೀತಾರೆ. ಎಸ್.ಆರ್. ರಾವ್ ಅವ್ರು ಏನ್ ಮಾಡ್ತಾರ ಅಂದ್ರೆ ಈ ಲೋಥಾಲ್ ಅಂತಕ್ಕಂತ ಒಂದು ಬಂದರನ್ನ ಸಂಶೋಧನೆ ಮಾಡಿರತಕ್ಕಂತ ಕೀರ್ತಿ ಇವ್ರಿಗೆ ಸಲ್ತದೆ ಅಂತಕ್ಕಂಥ ವಿಚಾರಗಳನ್ನ ಅಧ್ಯಯನ ಮಾಡ್ಕೊಂತ ಬರ್ತೀವಿ. ಇವೆಲ್ಲವೂ ಕೂಡ ಎಕ್ಸಾಮ್ ದೊಳಗ ಕ್ವಶನ್ ಆಗುವಂತ ಚಾನ್ಸಸ್ ಇರ್ತದೆ ಅಂತಕ್ಕಂಥ ಹರಪ್ಪ ನಾಗರಿಕತೆ ನೆಲೆಗಳ ಬಗ್ಗೆನೂ ಕೂಡ ಎಕ್ಸಾಮ್ ದೊಳಗ ಕ್ವಶನ್ ಆಗ್ತದೆ ಅಂತಕ್ಕಂಥ ವಿಚಾರಗಳು. ಓಕೆ, ಇದಿಷ್ಟು ಇವತ್ತಿನ ಒಂದು ತರಗತಿಯಾಗಿತ್ತು ಸ್ನೇಹಿತರೆ. ಮತ್ತೆ ನಾಳೆಯ ತರಗತಿ ಒಳಗ ಇನ್ನೂ ಎಷ್ಟು ಕ್ವಶನ್ಗಳನ್ನು ತೆಗೆದುಕೊಂಡು ಬಂದು ನಿಮ್ ಮುಂದೆ ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ನಾಳೆಯ ತರಗತಿ ಒಳಗ ಇನ್ನುವರೆಗೆ ಯಾರೆಲ್ಲ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂತ ಒಂದು ಆ್ಯಪನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಕೂಡಲೇ ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ಪ್ಲಸ್ ಕ್ಲಾಸ್ಗಳು ಸಿಗ್ತವೆ, ಜೊತೆಗೆ ಪ್ರೀ ಕ್ಲಾಸ್ಗಳು ಕೂಡ ನಿಮಗೆ ಲಭ್ಯ ಇರ್ತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮತ್ತೆ ನಾಳೆ ಕ್ಲಾಸ್ ಒಳಗ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.